ಹಾಯ್, ಹಲೋ, ನಮಸ್ಕಾರ. Usha special ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮ್ಗೆ ಉಪ್ಪಿಟ್ಟು ಮಾಡೋದು ಹೇಗಂತ ಹೇಳ್ಕೊಡ್ತಾ ಇದ್ದೀನಿ ರೀ. ಇದೇನಪ್ಪ ಇವರು ಉಪ್ಪಿಟ್ಟು ಮಾಡೋದು ಏನು ನಮಗೇನು ಬರೋದಿಲ್ಲ ಅಂತ ಅನ್ಕೋಬೇಡ್ರಿ. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ಉಪ್ಪಿಟ್ಟು ರೀ. ನೀವು ಒಮ್ಮೆ ಮಾಡಿ ನೋಡಿ ತಿಂದು ಹೇಳ್ರಿ ನನಗೆ, ಕಾಮೆಂಟ್ ಮಾಡಿರಿ ನನಗೆ. ನೋಡಿರಿ, ಈಗ ನಾನು ಒಲೆ ಮೇಲೆ ಒಂದು ಬೊಗೋಣಿನ ಇಟ್ಟೀನಿ ರೀ. ಈಗ ಅದಕ್ಕೆ ಒಂದು ಎರಡು ಚಮಚ ಎಣ್ಣೆ ಹಾಕೊಂಡೀನಿ ರೀ. ಎಣ್ಣೆ ಹಾಕಿದ ನಂತರ ಅದಕ್ಕೆ ಒಂದು ಚಮಚ ಜೀರಿಗೆ ಹಾಕೋಬೇಕ್ರಿ. ಆಮ್ಯಾಗ ಇನ್ನೊಂದು ಚಮಚ ಸಾಸಿವೆ ಕೂಡ ಹಾಕೋಬೇಕ್ರಿ. ಇವು ಒಂಚೂರು ಚಟಪಟ ಎಲ್ಲ ಶಬ್ದ ಮಾಡ ಶಬ್ದ ಮಾಡೋದು ನಿಂತ ಮ್ಯಾಲೆ ರೀ, ಇದಕ್ಕೆ ನಾವೀಗ ಬೀಜ ಹಾಕೋಬೇಕ್ರಿ. ಶೇಂಗಾದ ಬೀಜನ ಹಾಕೋಬೇಕ್ರಿ. ಶೇಂಗಾದ ಬೀಜ ನೀವು ಉಪ್ಪಿಟ್ಟು ತಿನ್ನುವಾಗ ಬಾಯಲ್ಲಿ ಸಿಕ್ಕ್ರೆ ಅದ್ರ ಮಜಾನೇ ಬೇರೆ ರೀ. ಉಪ್ಪಿಟ್ಟು ಭಾಳ ಟೇಸ್ಟ್ ಹತ್ತತ್ತೆ ರೀ. ಬೀಜನೂ ಉದ್ದಿನಬೇಳೆ ಕಡಲೆಬೇಳೆ ಇವು ಯಾವಾಗಲೂ ಸ್ವಲ್ಪ ಉಪ್ಪಿಟ್ದಾಗ ಹಾಕೋ ಹಾಕ್ಕೊಂಡು ನಾವು ಸ್ವಲ್ಪ ಕೆಂಪಾಗೋ ತನಕ ಬೇಯಿಸ್ಬೇಕು ರೀ ಇವಕ್ಕೆ. ಉಪ್ಪಿಟ್ಟು ತಿನ್ನುವಾಗ ಭಾಳ ಟೇಸ್ಟ್ ಹತ್ತತ್ತೆ ರೀ ಉಪ್ಪಿಟ್ಟು. ಆಮ್ಯಾಗ ಈಗ ನಾನು ಉದ್ದಿನಬೇಳೆ ಹಾಕ್ಕೊಂಡೀನಿ ರೀ. ಈಗ ಕಡಲೆಬೇಳೆನೂ ಹಾಕೋತೇನೆ ರೀ. ಎಲ್ಲನೂ ಹಾಕಿ ನಾವು ಈಗ ಒಂದು ಚಮಚ ತೊಗೊಂಡು ಅವೆಲ್ಲ ಕಲಸ್ಬೇಕು ರೀ. ಸ್ವಲ್ಪ ತಿರುಗ್ಬೇಕು ರೀ, ಎಲ್ಲ ಚೆಂದಾಗಿ ತಿರುಗ್ಬೇಕು ರೀ. ಸ್ವಲ್ಪ ಎಲ್ಲನೂ ಕೆಂಪಗಾಗೋ ತನಕ ಒಂಚೂರು ಕೆಂಪಾಗ್ಬೇಕು ರೀ, ಬ್ರೌನ್ ಕಲರ್ ಆಗ್ಬೇಕು ರೀ ಸ್ವಲ್ಪ. ಬಾಳೆ ಮತ್ತು ಬಿಟ್ಟಿವಂದ್ರೆ ಅದು ಹೊತ್ತತ್ರಿ, ಅದ್ರ ಟೇಸ್ಟೇ ಹೋಗ್ಬಿಡುತ್ತೆ. ಸ್ವಲ್ಪ ಕಪ್ಪಗಾದವು ಅಂದ್ರೆ ಅದ್ರ ಟೇಸ್ಟ್ ಹೋಗ್ತದೆ ರೀ. ಅದಕ್ಕೊಂದು ಬ್ರೌನ್ ಆಗೋ ತನಕ ನೀವೇನು ಮಾಡಿರಿ, ಅದಕ್ಕೆ ಚಮಚ ಕೈ ಆಡಿಸ್ತಾ ಇರ್ಬೇಕು ರೀ. ಆಮ್ಯಾಗ ಕರಿಬೇವು ಹಾಕೀನಿ ಹಾಕ್ಕೊಂಡೀನಿ ರೀ ನಾ ಈಗ ಒಂದು ಏಳೆಂಟು ಎಲೆ ಕರಿಬೇವು ಹಾಕ್ಕೊಂಡೀನಿ ರೀ. ಈಗ ಇದಕ್ಕೆ ನಾನು ಹೆಚ್ಚಿಟ್ಟಿದ್ದ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕೋತಿದ್ದೀನಿ ರೀ. ಈಗ ಒಂದು ಎರಡು ದಪ್ಪಿತ್ತಂದ್ರೆ ಒಂದು ಈರುಳ್ಳಿ ತಗೊಳ್ರಿ, ಇಲ್ಲ ಸಣ್ಣ ಸಣ್ಣ ಇದ್ದು ಅಂದ್ರೆ ಒಂದು ಎರಡು ಈರುಳ್ಳಿನ ತಗೊಳ್ರಿ. ಈಗ ಚೆನ್ನಾಗಿ ಕಲಸ್ಬೇಕ್ರಿ ಇದಕ್ಕೆ. ಒಂಚೂರು ಚೆನ್ನಾಗಿ ಕಲ್ಸಿ ನಂತರ ಇವು ಒಂದು ಸ್ವಲ್ಪ ಮೆತ್ತಗಾಗಕ್ಕೆ ಬಿಡ್ಬೇಕು ರೀ. ಒಂದು ಸ್ವಲ್ಪ ಮೆತ್ತಗಾದ ನಂತರ ಇದಕ್ಕೆ ನಾ ರೀ ಒಂದು ಗ್ಲಾಸ್ ಉಪ್ಪಿಟ್ಟು ಮಾಡೋದಿತ್ತಂದ್ರೆ ರೀ ಎರಡು ಗ್ಲಾಸ್ ನೀರು ಹಾಕೋಬೇಕು ರೀ. ಎರಡು ಗ್ಲಾಸ್ ಉಪ್ಪಿಟ್ಟು ಮಾಡೋದಿತ್ತಂದ್ರೆ ನಾಲ್ಕು ಗ್ಲಾಸ್ ನೀರು ಹಾಕೋಬೇಕು ರೀ. ಈಗ ನಾನು ಒಂದು ಗ್ಲಾಸಿಂದ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ರೀ. ಈಗ ಅದಕ್ಕೆ ನಾ ಎರಡು ಗ್ಲಾಸ್ ನೀರು ಹಾಕ್ಕೊಂಡೀನಿ ರೀ.
ಹಾಕ್ಕೊಂಡು ಪಟ್ನೆ ಆಗ್ಬೇಕಂದ್ರೆ ಇದು ಭಾಳ ರೀ ಜಟ್ಪಟ್ ಆಗ್ಬಿಡತ್ತೆ ರೀ ಉಪ್ಪಿಟ್ಟನ್ನ ಇದು. ಮೊದಲೇ ನೀವು ನೀರು ಗರಮ್ ಹಾಕ್ಕೊಂಡು ಇಟ್ಕೊಂಡ್ರಂದ್ರೆ ತೀರಾ ಜಲ್ದಿ ಆಗುತ್ತೆ ರೀ ಉಪ್ಪಿಟ್ಟು. ಈಗ ಇದಕ್ಕೆ ಸ್ವಾದ ಅನುಸಾರ ಉಪ್ಪು ಹಾಕೀನಿ ರೀ. ನೀವು ಎಷ್ಟು ಉಪ್ಪು ಕಮ್ಮಿ ಉಣ್ತೀರಂದ್ರೆ ಕಮ್ಮಿ ಹಾಕ್ಕೊಳ್ರಿ. ಆಮ್ಯಾಗ ಉಪ್ಪು ಹಾಕೊಂಡ ನಂತರ ಇದಕ್ಕೆ ಸ್ವಲ್ಪ ಚೂರನೆ ಅರ್ಶಿಣ ಹಾಕೋಬೇಕ್ರಿ. ಇದಕ್ಕೆ ನಾನು ಒಂದು ಚಮಚ ಅರ್ಶಿಣ ಹಾಕ್ಕೊಂಡೀನಿ ರೀ. ಇದಕ್ಕೆ ಅರ್ಶಿಣ ಹಾಕಿದ ನಂತರ ಒಂದು ಸ್ವಲ್ಪ ಚಮಚ ತೊಗೊಂಡು ಇದಕ್ಕೆಲ್ಲ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿಡ್ಬೇಕು ರೀ ಮ್ಯಾಗ. ಇದು ಒಂದು ಸ್ವಲ್ಪ ಕುದಿ ಹತ್ಬೇಕು ರೀ. ಕುದಿ ಹತ್ತು ಎಸರು ಬಂದ ನಂತರ ಇದಕ್ಕೆ ನಾವೇನು ಮಾಡ್ಬೇಕು ರೀ, ನಾವೇನು ರವಾನ ಹುರಿದು ಹುರ್ಕೊಂಡು ಇಟ್ಕೊಂಡಿವಲ್ಲ ರೀ, ಈಗ ಹುರಿದಿದ್ದ ರವಾನ ಇದಕ್ಕೆ ಹಾಕ್ಬೇಕು ರೀ. ಈಗ ಈಗ ಇದು ಎಸರು ಬಂದೈತೆ ರೀ. ಈಗ ಇದಕ್ಕೆ ಇವಾಗಲೇ ನೀವು ಒಂಚೂರು ಉಪ್ಪು ಹೆಚ್ಚು ಕಮ್ಮಿ ಆಗಿತ್ತಂದ್ರೂ ಟೇಸ್ಟ್ ನೋಡ್ಬೋದು ರೀ. ಮತ್ತು ಕಮ್ಮಿ ಬಿದ್ದಿತ್ತಂದ್ರೆ ಹಾಕ್ಕೋಬೋದು ರೀ. ಈಗ ಈಗ ನೋಡಿರಿ, ನಾನು ಒಂದು ಗ್ಲಾಸ್ ರವಾನ ಹುರ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಈಗ ಅದನ್ನು ಹಾಕ್ಕೊಂಡೀನಿ ರೀ. ಇನ್ನೊಂದು ಟಿಪ್ಸ್ ಹೇಳ್ತೀನಿ ರೀ ನಿಮ್ಗೆ. ಯಾವಾಗಲೂ ರವೆ ತಂದ್ರಂದ್ರೆ ಸಣ್ಣನ ರವೆ ಆಗಲಿ ದಪ್ಪ ರವೆ ಆಗಲಿ ತಂದ್ರಂದ್ರೆ ಅದಕ್ಕೆ ಹುರಿದೇ ಇಟ್ಕೋಬೇಕು ರೀ. ಎಣ್ಣೆ ಹಚ್ಚಲಾರ್ದನ ಹಾಗೇನೆ ಹುರಿದಿಟ್ಕೊಂಡ್ರಂದ್ರೆ ಅದು ಎಷ್ಟು ದಿನ ಆದ್ರೂ ಹುಳ ಆಗಂಗಿಲ್ಲ ರೀ ಅದ್ರೊಳಗೆ. ಇಲ್ಲಾದ್ರೆ ನೀವು ಹಾಗೇನೆ ತಂದು ಇಟ್ಟು ಇಟ್ರಂದ್ರೆ ಹುಳ ಆಗುತ್ತೆ. ಇಲ್ಲ ಎಣ್ಣೆ ಹಚ್ಚಿ ಹುರ್ಕೊಂಡು ಇಟ್ಕೊಂಡ್ರಂದ್ರೂ ಏನಾಗುತ್ತೆ ರೀ, ಒಂದು ಸ್ವಲ್ಪ ಸ್ಮೆಲ್ ಬರುತ್ತೆ ರೀ, ಅದು ಎಣ್ಣೆದು ವಾಸ ಬರುತ್ತೆ, ಕೌಂಟ್ ವಾಸ ಬರುತ್ತೆ. ಅದಕ್ಕೆ ನೀವು ಏನು ಮಾಡ್ಬೇಕು ರೀ, ಹಾಗೆ ಹುರ್ಕೊಂಡು ಇಟ್ಕೋಬೇಕು ರೀ. ಈಗ ನಾನು ಒಂದು ಗ್ಲಾಸ್ ರವೆ ಹಾಕ್ಕೊಂಡು ಇದಕ್ಕೆ ಈಗ ಚಮಚಾನ ತಿರ್ವ್ಯಾಡೀನಿ ರೀ. ಈಗ ಅದಕ್ಕೊಂದು ಎರಡು ಮೂರು ನಿಮಿಷ ಮುಚ್ಚಿಡ್ಬೇಕು ರೀ ಪ್ಲೇಟ್ನ, ಒಂದು ಸ್ವಲ್ಪ ಕುದಿಬೇಕು ರೀ. ಈಗ ಅದು ಎರಡು ಮೂರು ನಿಮಿಷ ಆದ ನಂತರ ನಾವು ಈಗ ನೋಡಿರಿ ಎರಡು ಮೂರು ನಿಮಿಷ ಆಗೈತೆ ರೀ. ಈಗ ನೋಡಿರಿ ಉಪ್ಪಿಟ್ಟು ಒಂದು ಸ್ವಲ್ಪ ಚಮಚಾನ ತೊಗೊಂಡು ಈಗ ರೆಡಿ ಆಗೈತೆ ರೀ ಇದು. ಚಮಚ ತೊಗೊಂಡು ಇದಕ್ಕೆಲ್ಲ ತಿರುವಾಡ್ಬೇಕು ರೀ ಚೆನ್ನಾಗಿ. ಯಾಕಂದರೆ ಪೂರ ಫುಲ್ ಎಣ್ಣೆ ಬಂದು ಮ್ಯಾಗ ಕುತ್ಕೊಳ್ಳುತ್ತೆ ರೀ. ಅದಕ್ಕೆ ಒಂದು ಸ್ವಲ್ಪ ತಿರುವಾಡಿದ್ರನ ಅದು ಚೆನ್ನಾಗಾಗತ್ತೆ ರೀ. ಈಗ ಇದಕ್ಕೆ ನಾ ಹೆಚ್ಚಿಟ್ಕೊಂಡಿದ್ದ ಕೊತ್ತಂಬರಿನ ಹಾಕ್ತಾಯಿದ್ದೀನಿ ರೀ. ಕೊತ್ತಂಬರಿ ಹಾಕಿ ನೋಡಿರಿ ನಮ್ಮದು ಉಪ್ಪಿಟ್ಟು ರೆಡಿ ಆಯ್ತು ರೀ. ನನ್ನ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಈಗ ನೋಡಿರಿ ನಾನು ಸ್ವಲ್ಪ ಹಾಕಿದ ನಂತರ ಪ್ಲೇಟ್ ಮುಚ್ಚಿಟ್ಟು ನೋಡಿರಿ ರೆಡಿ ಆಯ್ತು ರೀ ನಮ್ಮದು ಉಪ್ಪಿಟ್ಟು. ಮಾಡಿ ತಿಂದು ಹೇಳ್ರಿ ಹೆಂಗಾಗಿದೆ ಅಂತ. ನಮಸ್ಕಾರ ರೀ.